ನಮಸ್ತೆ ಕರ್ನಾಟಕ. ಇವತ್ತು ನಾವು ಕ್ಯಾರೆಟ್ ಮತ್ತು ಬೀಟ್ರೂಟಿಂದ ಒಂದು ಪರೋಟ ಮಾಡೋದನ್ನು ಕಲಿಯೋಣ, ಹೆಂಗಂತ ನೋಡೋಣ. ಅದಕ್ಕೆ ನಾವು ಗೋಧಿ ಹಿಟ್ಟನ್ನು ಅರ್ಶ್ ಸ್ವಲ್ಪ ಅರ್ಶಿನ ಪುಡಿ ಮತ್ತು ಉಪ್ಪು ಹಾಕಿ ಸಾಫ್ಟಾಗಿ ನಾದ್ಕೊಂಡು ಇಟ್ಕೋಬೇಕು. ಈಗ ಒಂದು ಕ್ಯಾರೆಟನ್ನು ತುರಿದಿಟ್ಕೊಂಡೇನಿ, ಒಂದಷ್ಟು ಗಜ್ರಿನ ತುರಿದಿಟ್ಕೊಂಡೇನಿ, ಅರಿಶಿನ, ಉಪ್ಪು, ಜೀರಿಗೆ, ಕೊತ್ತಂಬರಿ ಅಲ್ಲನೂ ಸಹ ಒಂದು ಇಂಚಿನಷ್ಟು ತುರಿದಿಟ್ಕೋಬೇಕು, ಕರಿಬೇವು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ. ಈಗ ನೋಡಿರಿ, ಒಂದು ಸಣ್ಣ ಮಿಕ್ಸಿ ಜಾರಿಗೆ ಸ್ವಲ್ಪ ಕರಿಬೇವು, ಒಂದೆರಡು ಮೆಣಸಿನ್ಕಾಯಿ, ನಿಮ್ಗೆ ರುಚಿಗೆ ಎಷ್ಟು ತಗ ಎಷ್ಟು ಬೇಕೋ ಅಷ್ಟು, ಸ್ವಲ್ಪ ಬೆಳ್ಳುಳ್ಳಿನ ಹಾಕಿ ನಾವು ಇದಷ್ಟನ್ನು ಸಣ್ಣಕ್ಕಾಗೋವರೆಗೂ ರುಬ್ಬಿ ಇಟ್ಕೋಬೇಕು. ಈಗ ಕ್ಯಾರೆಟ್ ಮತ್ತು ಬೀಟ್ರೂಟನ್ನು ಅದರೊಳಗಿರೋ ಅಷ್ಟು ನೀರನ್ನು ಹೋಗೋವರೆಗೂ ಪೂರ್ತಿಯಾಗಿ ಹಿಂಡ್ಕೊಂಡು ಎತ್ತಿಟ್ಕೋಬೇಕು. ಈಗ ಅಷ್ಟನ್ನು ಹಿಂಡಿಟ್ಕೊಂಡಾದಮೇಲೆ ಅದಕ್ಕೆ ನಾವು ಸ್ವಲ್ಪ ಎಳ್ಳು, ಅರಿಶಿನ, ರುಬ್ಬಿಟ್ಕೊಂಡಿರೋಂಥ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಆಮೇಲೆ ಸ್ವಲ್ಪ ಉಪ್ಪು, ಜೀರಿಗೆ ಎಲ್ಲನೂ ಸೇರಿಸಿ ಚಂದಂಗೆ ಎಲ್ಲನೂ ಮಿಕ್ಸ್ ಮಾಡಿ ಇಟ್ಕೋಬೇಕು. ಇದು ಎಳ್ಳು ಹೇಳೋದನ್ನು ನಾನು ಮರೆತೆ, ನಿಮಗೆ ಆಪ್ಷನಲ್, ಬೇಕಾದ್ರೂ ಹಾಕ್ಕೋಬೋದು, ಬೇಡಾದ್ರೆ ಇಲ್ಲ, ನಡಿತೈತಿ. ನೋಡಿರಿ, ಈ ಥರ ಎಲ್ಲ ಹಾಕ್ಕೊಂಡು ಚಂದಂಗೆ ಮಿಕ್ಸ್ ಮಾಡಿ ಇಟ್ಕೋಬೇಕು. ನೋಡಿರಿ, ಇದು ಗ ಕ್ಯಾರೆಟ್ ಮತ್ತು ಬೀಟ್ರೂಟ್ ಐತಲ್ಲ, ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಇದನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮ ಸ್ಕಿನ್ ಭಾಳ ಹೆಲ್ದಿಯಾಗಿರ್ತೈತಿ. ಆಮೇಲೆ ನಮ್ಮ ಲಿವರ್, ಕಿಡ್ನಿನೂ ಕೂಡ ಭಾಳ ಹೆಲ್ದಿಯಾಗಿರ್ತೈತಿ. ಇದ್ರೊಳಗೆ ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಇರ್ತೈತಿ. ಆಮೇಲೆ ಟಾ ನಮ್ಮ ದೇಹದೊಳಗಿರೋ ಟಾಕ್ಸಿನ್ಸನ್ನ ಇದು ಹೊರಗೆ ಹಾಕ್ತೈತಿ. ಇದನ್ನು ನಾವು ಸೇವನೆ ಮಾಡೋದ್ರಿಂದ ಕಣ್ಣಿಗೂ ಕೂಡ ಭಾಳ ಒಳ್ಳೆಯದು. ನೋಡಿರಿ, ಈ ಥರ ಎಲ್ಲ ಪರೋಟ ಗಿರೋಟ ಮಾಡಿಕೊಟ್ರೆ ಮಕ್ಕಳು ಆಯ್ತು, ದೊಡ್ಡವರು ಆಯ್ತು, ತುಂಬ ಖುಷಿಯಿಂದ ತಿಂತಾರೆ, ಇಷ್ಟಪಟ್ಕೊಂಡು ತಿಂತಾರೆ. ಜ್ಯೂಸೆಲ್ಲ ಮಾಡ್ಕೊಂಡು ಕುಡಿಬೋದು, ಆದರೆ ಮಕ್ಕಳೆಲ್ಲ ಕೊಟ್ಟರೆ ಇಷ್ಟಪಡಲ್ಲ ಜ್ಯೂಸೆಲ್ಲ ಕುಡಿಯೋಕೆ, ಟೇಸ್ಟ್ ಇಲ್ಲ ಅಂತಾರೆ. ಈ ಥರ ಪರೋಟ ಅದು ಮಾಡಿಕೊಟ್ರೆ ಇಷ್ಟಪಟ್ಕೊಂಡು ತಿಂತಾರೆ. ಮಕ್ಕಳಿಗೂ ಡಬ್ಬಿಗೆ ಮಾಡೋಕೆ ಚಲೋ ಅನ್ನಿಸ್ತೈತಿ. ಮಾಡಿ ನೋಡಿರಿ, ನಿಮ್ಗೆ ಒಂದು ಸತ ಮಾಡಿ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ ಇದು ಟೇಸ್ಟ್ ಹೆಂಗಿರ್ತೈತಿ ಅಂತ. ನನ್ನ ಮಗನಿಗೆ ಇದಂದ್ರೆ ಬಹಳ ಇಷ್ಟ. ನಾನು ಇದನ್ನು ನನ್ನ ಮಗಗೆ ವಾರದಾಗ ಒಂದು ಸತಿ ಆದರೂ ಪರೋಟ ಮಾಡಿ ಡಬ್ಬಿಗೆ ಕಟ್ಟಿ ಕಳಿಸ್ತೀನಿ. ನೋಡಿರಿ, ಈ ಥರ ಲಟ್ಟಿಸ್ಕೊಂಡು ನಿಮಗೆ ಬೇಕಿದ್ರೆ ಚಿಕ್ಕದಾಗೂ ಲಟ್ಟಿಸ್ಕೋಬೋದು, ದೊಡ್ಡದಾಗಿ ಲಟ್ಟಿಸ್ಕೋಬೋದು. ನಾನು ಮಗ ಮಕ್ಕಳಿಗಂತ ಚಿಕ್ಕದಾಗಿ ಲಟ್ಟಿಸ್ಕೊಂಡೇನಿ, ನಿಮಗೆ ಬೇಕಿದ್ದರೆ ದೊಡ್ಡದನ್ನು ಲಟ್ಟಿಸ್ಕೋಬೋದು. ನೋಡಿರಿ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನಮಸ್ಕಾರ.